ಸ್ನೇಹಿತರೆ ನಮಸ್ಕಾರ, welcome to positive vibes. ನಾನು ನಿಮ್ಮ ಯಶಸ್ವಿನಿ ದೀಪಕ್. ಇನ್ನೇನು ಇನ್ನೊಂದು ಎರಡು ದಿನದಲ್ಲಿ ಗೌರಿ ಹಬ್ಬ ಬರ್ತಾ ಇದೆ. ಸೊ ಗೌರಿ ಬಾಗ್ನ ರೆಡಿ ಮಾಡಿ ತಾಯಿ ಗೌರಮ್ಮಂಗೆ ಕೊಟ್ಟು ಹಾಗೆ ಸುಮಂಗಲಿಯರು ಕೂಡ ಕೊಡಬೇಕು. ಹಾಗಾದ್ರೆ ಬನ್ನಿ ನೋಡೋಣ ಮರದ ಜೊತೆಗೆ ಏನೇನು ಸಾಮಗ್ರಿ ಹಾಕಬೇಕು, ಹೇಗೆ ಸಿದ್ಧ ಮಾಡ್ಕೋಬೇಕು ಅಂತ. ಮೊದಲಿಗೆ ಇಲ್ಲಿ ಮರ ತಗೊಂಡು ಗೌರಿ ಮರನ ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಅರಿಶಿನ ಕುಂಕುಮದ ಪಟ್ಟಿಗಳನ್ನ ಹಚ್ಚಿದ್ದೀನಿ. ಈ ಥರ ಈ ಥರ ಒಳಭಾಗಕ್ಕೂ ಕೂಡ ನೀವು ಹಚ್ಕೋಬೇಕಾಗತ್ತೆ ಸ್ನೇಹಿತರೆ. ಅರಿಶಿನ ಕುಂಕುಮ ಹಚ್ಚಿ ಒಣಗಿದ ನಂತರ ನಾನು ಮರಕ್ಕೆ ಈ ಥರ ಅಲಂಕಾರ ಮಾಡಿದ್ದೀನಿ. ಬಟ್ಟೆ ಮತ್ತು ಲೇಸ್ ಹಾಗೆ ಬಾರ್ಡರ್ಗಳನ್ನ ಯೂಸ್ ಮಾಡಿ ಮಾಡಿದ್ದೀನಿ. ನೀವು ಬೇಕಾದ್ರೆ ಅಲಂಕಾರ ಮಾಡ್ಬೋದು, ಇಲ್ಲಾಂದರೆ ಮರನ ಹಾಗೆ ಅರಿಶಿನ ಕುಂಕುಮ ಕೂಡ ಹಚ್ಚಿ ಹಾಗೆ ಕೊಡ್ಬೋದು. ಹಾಗಾದ್ರೆ ನೋಡೋಣ ಬನ್ನಿ ಮರದ ಬಾಗಣದ ಒಳಗೆ ಏನೇನು ಸಾಮಗ್ರಿಗಳನ್ನ ಹಾಕಬೇಕಾಗತ್ತೆ ಅಂತ. ಮೊದಲಿಗೆ ಮರದೊಳಗೆ ನೀವು ಒಂದು ಬಾಳೆ ಎಲೆ ಅಥವಾ ಮುತ್ಕದ ಎಲೆ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ಕೋಬೇಕಾಗತ್ತೆ. ಅದು ನನ್ನ ಹತ್ರ ಈಗ ಸದ್ಯ ಇಲ್ಲದೆ ಇರೋ ಕಾರಣ ನಾನು ಹಾಗೆ ತೋರಿಸ್ತಾ ಇದ್ದೀನಿ, ನೀವು ಅದನ್ನು ಹಾಕ್ಕೊಂಡು ಕೊಡಿ. ನಾನು ಮೊದಲಿಗೆ ಇಲ್ಲಿ ಅಕ್ಕಿ ಇಡ್ತಾ ಇದ್ದೀನಿ. ಅಕ್ಕಿ ನಂತರ ತೊಗರಿಬೇಳೆ ಹಾಗೆ ಕಡಲೆಬೇಳೆ ಕೂಡ ಇಡ್ತಾ ಇದ್ದೀನಿ. ನೋಡಿ, ಹೆಸರು ಬೇಳೆ ಹಾಗೆ ಉದ್ದಿನಬೇಳೆ ಕೂಡ ಇಡ್ತಾ ಇದ್ದೀನಿ. ರವೆ ಹಾಗೆ ತೆಂಗಿನಕಾಯಿ ಇಡಬೇಕು. ನಂತರ ಬೆಲ್ಲದ ಅಚ್ಚು, ಅರಿಶಿನ ಕುಂಕುಮದ ಪಟ್ಟಿಗಳು ಅಂದರೆ ಪ್ಯಾಕೆಟ್ಸ್, ಹಾಗೆ ಸುಮಂಗಲಿ ಸೆಟ್, ಬಳೆ ಬಿಚ್ಚೋಲೆ ಸೆಟ್ಟು, ನಂತರ ಬಳೆ ಮತ್ತು ಅರಿಶಿನ ಕುಂಕುಮ ಕೂಡ ಇಟ್ಟಿದ್ದೀನಿ ಅದರಲ್ಲಿ ನಾನು. ಹಾಗೆ ಹೂಬತ್ತಿ ಇಡಬೇಕು. ಹೂಬತ್ತಿ ಕೆಲವರು ಗೆಜ್ಜೆ ವಸ್ತ್ರ ಕೂಡ ಇಡ್ತಾರೆ. ಒಟ್ಟಿನಲ್ಲಿ ಹತ್ತಿ ಇಡಬೇಕು. ಹೂಬತ್ತಿ, ಗೆಜ್ಜೆ ವಸ್ತ್ರ ಯಾವುದೇ ಆದರೂ ಹತ್ತಿ ಇಡಬೇಕಾಗತ್ತೆ. ಹಾಗೆ ವಿಳೆದೆಲೆ, ಅಡಿಕೆ ಪಟ್ಟಿ, ದಕ್ಷಿಣೆ, ಯಥಾಶಕ್ತಿ ದಕ್ಷಿಣೆ ಇಟ್ಟು ಇದ್ರ ಒಳಗೆ ಹಣ್ಣನ್ನು ಇಡಬೇಕಾಗತ್ತೆ. ನಂತರ ನೀವು ಮರನ ಮುಚ್ಚಿ ಇನ್ನೊಂದು ಮರನ ಇಟ್ಟು ಆ ಮರದ ಮೇಲೆ ಕೂಡ ವಿಳೆದೆಲೆ, ಅಡಿಕೆ, ದಕ್ಷಿಣೆ ಹಾಗೆ ಹಣ್ಣು ಇಟ್ಟು ಕೊಡಬೇಕಾಗತ್ತೆ ಸ್ನೇಹಿತರೆ. ಮೊದಲಿಗೆ ತಾಯಿ ಗೌರಮ್ಮನ ರಥಕಥದಲ್ಲಿ, ರಥ ಪೂಜಾ ವಿಧಾನದಲ್ಲಿ ತಾಯಿಗೆ ಗೌರಿ ಬಾಗ್ನ ಅರ್ಪಿಸೋದು ಬರುತ್ತೆ. ತಾಯಿಗೆ ಗೌರಿ ಬಾಗ್ನ ಅರ್ಪಿಸಿದ ನಂತರ ಸುಮಂಗಲಿಯರಿಗೆ ಇದನ್ನು ಇಟ್ಟಿಕೊಡ್ಬೋದು. ಹಾಗೆ ನಾನಿಲ್ಲಿ ರೌಕೆ ಬಟ್ಟೆ ಹಾಕೋದನ್ನ ತೋರಿಸಿಲ್ಲ, ಯಾಕಂದರೆ ನಾನು ಸೀರೆ ಮತ್ತು ರೌಕೆ ಬಟ್ಟೆನ ಒಟ್ಟಿಗೆ ಹಾಕಿದ್ದೀನಿ. ನಿಮಗೆ ಯಥಾಶಕ್ತಿ ಶಕ್ತಿ ಪ್ರಕಾರವಾಗಿ ಸೀರೆ ಹಾಕ್ಬೋದು, ಇಲ್ಲ ಅಂದರೆ ಕಂಪಲ್ಸರಿಯಾಗಿ ರೌಕೆ ಬಟ್ಟೆನ ಹಾಕಬೇಕಾಗತ್ತೆ ಸ್ನೇಹಿತರೆ. ನಾನು ಸೀರೆ ಒಳಗೆ ರೌಕೆ ಬಟ್ಟೆ ಇಟ್ಟಿರೋದ್ರಿಂದ ಮತ್ತೆ ಇಲ್ಲಿ ಇನ್ನೊಂದು ರೌಕೆ ಬಟ್ಟೆನ ಇಡಕ್ಕೆ ಹೋಗಿಲ್ಲ. ಅಂದರೆ ಈಗ ನಿಮಗೆ ಅರ್ಥ ಆಯಿತು ಅನ್ಸುತ್ತೆ. ನನ್ನ ವಿಡಿಯೋಲಿ ನಾನು ತಿಳಿಸಿರೋ ಮಟ್ಟಿಗೆ, ನನಗೆ ತಿಳಿದ ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ನನ್ನ ವಿಡಿಯೋಲಿರೋ ಕಂಟೆಂಟ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಪೋರ್ಟ್ ಮಾಡಿ. Thank you.